ಗೃಹಲಕ್ಷ್ಮಿಯರಿಗೆ ಬಂತು ಬೆಳ್ಳಂಬೆಳಗ್ಗೆ ಭರ್ಜರಿಯಾದಂಥ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಒಂದು ಹೊಸ ಅಪ್ಡೇಟ್ ಬಂತು. ಇದೀಗ ಒಂದು ಇವತ್ತಿನಿಂದ ಗೃಹಲಕ್ಷ್ಮಿಯರಿಗೆ ನೇರವಾಗಿ ಅವರ ಖಾತೆಗೆ 22ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಇವತ್ತು ಕ್ರೆಡಿಟ್ ಆಗ್ತಾ ಇದೆ. ಹೌದು ಸ್ನೇಹಿತರೆ, ನೀವು ತುಂಬ ದಿನದಿಂದ ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು ಬಂದಿಲ್ಲ ಅಂತ ಹೇಳ್ತಾ ಇದ್ರಿ. ಈಗ 21ನೇ ಕಂತು ಕೂಡ ಎಲ್ರಿಗೂ ಕ್ಲಿಯರ್ ಆಗಿ ಕ್ರೆಡಿಟ್ ಆಗಿರುವಂಥದ್ದು ನಿಮಗೂ ಕೂಡ ಗೊತ್ತಿದೆ. ಅದೇ ರೀತಿಯಾಗಿ ಈಗ ಉಳ್ಕೊಂಡಿದ್ದು 22ನೇ ಕಂತು ಕೂಡ ಆಗಸ್ಟ್ ತಿಂಗಳಲ್ಲೇ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದರು, ಆದರೆ ಅದು ಸಾಧ್ಯವಾಗಿಲ್ಲ. ಅದಕ್ಕಾಗಿ ಇವತ್ತು ಸೆಪ್ಟೆಂಬರ್ 1 ಇವತ್ತು ಎಲ್ಲ ಫಲಾನುಭವಿಗಳಿಗೆ ಒಂದು ಕಂತು ಬಿಡುಗಡೆ ಮಾಡ್ತಾ ಇದ್ದಾರೆ. ಇವತ್ತು 22ನೇ ಕಂತು ಕ್ಲಿಯರ್ ಆಗಿ ಕ್ರೆಡಿಟ್ ಆದ ನಂತರ 10ನೇ ತಾರೀಕಿನೊಳಗಡೆ 23ನೇ ಕಂತು ಕೂಡ ಬಿಡುಗಡೆ ಮಾಡುವುದು ಖಚಿತವಾಗಿದೆ. ಅದಕ್ಕಾಗಿ ಇವತ್ತು ಯಾರ ಖಾತೆಗೆಲ್ಲ ಹಣ ವರ್ಗಾವಣೆ ಆಗುತ್ತೆ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ. ಕರ್ನಾಟಕದಾದ್ಯಂತ 31 ಜಿಲ್ಲೆಯವರೆಗೂ ಕೂಡ ಇವತ್ತು 22ನೇ ಕಂತು ಕ್ರೆಡಿಟ್ ಆಗ್ತಾ ಇದೆ ಸ್ನೇಹಿತರೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಖಾತೆಗಳನ್ನು ಚೆಕ್ ಮಾಡಿಕೊಳ್ಳಿ. ಕೆಲವರಿಗೆ ಮೆಸೇಜ್ ಬರುತ್ತೆ, ಕೆಲವರಿಗೆ ಬರೋದಿಲ್ಲ. ಹಾಗಾಗಿ ಎಲ್ಲರ ಖಾತೆಗೆ ಇವತ್ತು 22ನೇ ಕಂತು ಜಮಾ ಆಗುತ್ತೆ. ಬೆಳಗ್ಗೆ 10:30ದಿಂದ ಫಲಾನುಭವಿಗಳ ಖಾತೆಗೆ ಹಣ ವರ್ಗಾವಣೆ ಆಗಲಿಕ್ಕೆ ಶುರುವಾಗುತ್ತೆ. ಸಾಯಂಕಾಲದವರೆಗೆ ಎಲ್ಲ ಒಂದು 50% ಜನರಿಗೂ ಕೂಡ ಇವತ್ತು ಗೃಹಲಕ್ಷ್ಮಿ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಪೂರ್ತಿ 100% ಆಗಲಿಕ್ಕಿನೂ ಇವತ್ತು 50% ಒಂದು ಫಲಾನುಭವಿಗಳಿಗೆ ಹಣವನ್ನು ವರ್ಗಾವಣೆ ಆಗುವ ಒಂದು ಸಾಧ್ಯತೆ ಇದೆ. ಅದಕ್ಕಾಗಿ ದಯವಿಟ್ಟು ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ರಿ ಅಂಥವ್ರಿಗೆ ಇವತ್ತು ಭರ್ಜರಿಯಾದಂಥ ಗುಡ್ ನ್ಯೂಸ್ನ ಬಂದಿದೆ ಬೆಳಂಬೆಳಗ್ಗೆ. ಇಲ್ಲಿ ಗೃಹಲಕ್ಷ್ಮಿಯರು ನಮಗೆ ಬರುತ್ತಾ ಅಥವಾ ಇಲ್ಲ ಅಂತ ತುಂಬ ಒಂದು ಆತಂಕದಲ್ಲಿದ್ದರು. ಯಾರೂ ತಲೆ ಕೆಡಿಸಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇವತ್ತು 10:30ದಿಂದ ಒಂದು ಗೃಹಲಕ್ಷ್ಮಿ ಫಲಾನುಭವಿಗಳ ಖಾತೆಗೆ ಡೈರೆಕ್ಟಾಗಿ ವರ್ಗಾವಣೆ ಆಗುತ್ತೆ. ನಿಮ್ಮ ಖಾತೆಯಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂತ ಅಂದರೆ, ಏನಾದರೂ ಆಧಾರ್ ಕಾರ್ಡನ್ನು ತಿದ್ದುಪಡಿ ಮಾಡ್ಕೊಂಡಿದ್ರಿ ಅಂದ್ರೆ ದಯವಿಟ್ಟು ಅಪ್ಡೇಟ್ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿಯ eKYC ಮಾಡಿಸಿಲ್ಲ ಅಂದ್ರೆ ದಯವಿಟ್ಟು ಗೃಹಲಕ್ಷ್ಮಿಯ eKYC ಕಡ್ಡಾಯವಾಗಿ ಮಾಡ್ಕೊಳ್ಳಿ. ಇಲ್ಲಾಂತಂದರೆ ನಿಮಗೆ ಹಣ ಖಾತೆಗೆ ಬರೋದಿಲ್ಲ. ನೀವು ಗ್ರಾಮ 1 ಅಥವಾ ಕರ್ನಾಟಕ 1 ಬೆಂಗಳೂರು 1ನಲ್ಲಿ ಹತ್ತಿರದ ಒಂದು ಗ್ರಾಮ 1ನಲ್ಲಿ ಹೋಗಿ.